Hi, welcome back to our YouTube channel.
Hello, welcome. Purse ಅಲ್ಲ ಇದು, ಆಕ್ಚುಲಿ ಕ್ಯಾಮ್ರಾ ಬ್ಯಾಗ್ ಇದು. ಸೊ don't judge me.
ಇವತ್ತಿನ Videographer ಬಂದು ಅಶ್ವಿನ್ ಅವರು. ಇವಾಗ ನಾವು ಹೊರಟಿದ್ದೀವಿ ಮನೆಯಿಂದ. ಸೊ ನಮ್ಗೆ ಮನೆಯಿಂದ ಈಗ ಟ್ವೆಂಟಿ ಟೂ ಮಿನಿಟ್ಸ್ ಇದೆ ನಾವು ಹೋಗ್ಬೇಕಾಗಿರುವಂತ ಲೊಕೇಶನ್ನು. ಸೊ ನಾವ್ ಎಲ್ಲಿ ಹೋಗ್ತಾ ಇದೀವಿ ಅಶ್ವಿನ್ ಅಂತ ಕೇಳ್ತೀನಿ, ಬಟ್ ಇಲ್ಲಿ ಸಿಗ್ನಲ್ ಬಿಟ್ಟಿದೆ ಇವಾಗ. ಇವಾಗ ಡ್ರೈವ್ ಮಾಡೋದ್ ಮುಖ್ಯ, ಅದಕ್ಕೋಸ್ಕರ ಸೇಫ್ಟಿ ಮೇನ್.
Ashwin ಅಂತ ಕರಿತೀಯ ನನ್ನ?
ಹ್ಞೂ, ಏನೋ ನಂಗೆ ಏನೋ ಅಂದ್ರೆ ಅಂತ ಕರೀಲ್ಲ, ಅಶ್ವಿನ್ ಅಂತಾನೆ ಕರೆಯೋದು.
ಓ
ಅಷ್ಟೆಲ್ಲ ಸೀನ್ ಇಲ್ಲ. ಅದ್ ಹೆಂಗ್ ಕರಿಯಕ್ಕಾಗತ್ತೆ? ಫಸ್ಟ್ ಇಂದ ಅಶ್ವಿನ್ ಅಂತ ಕರೆಯೋದು, ಈಗ ಏನೋ ಅಂದ್ರೆ ಬಂದ್.
ಅಂದ್ರೆ
ಬಟ್ ವೀಕೆಂಡ್ ಆದ್ರೂ ಇವತ್ತು ರೋಡೆಲ್ಲ ಫುಲ್ ಕಾಲ್ ಖಾಲಿ ಹೊಡಿತಾ ಇರೋದೇ ದೊಡ್ಡ ಆಶ್ಚರ್ಯ.
ಅಲ್ಲಿ ಹೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಆಗ್ಲೇ.
ಏನಂತೀಯ? ಫೈನಲಿ ನಾವು ಬಂದ್ವಿ. ಇವನಿಲ್ಲಿ ಕ್ಯಾಮ್ರಾ ಬ್ಯಾಗ್ ನ ಜೋಶಲ್ಲಿ ತಂದ್ಬಿಟ್ಟ. ಹಾಕೊಳಕ್ ಐತಲ್ಲ ಫುಲ್ ನನ್ಗೆ ಅನ್ಈಸಿ, ನನ್ಗೆ ಅನ್ಈಸಿ.
ಒಳ್ಳೆ ಜೋಳಿಗೆ ತರ ಫುಲ್ ಲೆಂತು ಇಲ್ಲ, ಹಾಫ್ ಲೆಂತು ಇಲ್ಲ ನನಗೆ. ಸೊ ಒಳ್ಳೆ ವ್ಯಾನಿಟಿ ಬ್ಯಾಗ್ ತರ ಆಗ್ಬಿಟ್ಟಿದೆ ನನಗೆ.
ಹಾಕೊಳಕ್ ಹಾಕೊಳಕ್ ಬರ್ತಾ ಇಲ್ಲ. ಅಲ್ಲಿ ಈ ಕಡೆ ಹಿಂಗ ಹಾಕೊಳಕ್ ಆಗ್ತಾ ಇಲ್ಲ, ಫುಲ್ ಪರ್ದಾಡ್ತಾವನೆ ಇಲ್ಲಿ ಬಂದ್ಬಿಟ್ಟು.
ಏ ನೀನೇ ಹಾಕೊಳ್ಳೋ ಸ್ವಲ್ಪ ಹೊತ್ತು, ನಾನ್ ಸ್ವಲ್ಪ ಹೊತ್ತು ನೀನ್ ಸ್ವಲ್ಪ ಹೊತ್ತು
ನಾನ್ ಹಾಕೊಳಲ್ಲ, ನಾನ್ ಹಾಕೊಳಲ್ಲ. ನಾನ್ ಏನಂತ ಹೇಳಿದೆ, ನಾನ್ ನಾನ್ ಮೊಬೈಲ್ ಅಲ್ಲಿ ಮಾಡ್ತೀನಿ ವಿಡಿಯೋ ಸಾಕು ಅಂತ.
ಅಲ್ಲ ಶೇರ್ ಮಾಡೋಣ, ಅದ್ರಲ್ಲೇನಿದೆ?
ನನ್ಗಾಗೋದಿಲ್ಲ, ನನ್ಗ ಅದೆಲ್ಲ ಇಟ್ಕೊಳಕ್ಕಾಗಲ್ಲ, ಆಗಲ್ಲ, ಸಾರಿ.
ಗಂಡಂಗೋಸ್ಕರ ಇಷ್ಟು ಮಾಡಕ್ಕಾಗಲ್ವಾ?
ನನಗ್ ನಾನ್ ಮೊಬೈಲ್ ಇಟ್ಕೊಳ್ಳೋದೇ ಕಷ್ಟ.
ಏನಪ್ಪ ಈಗಿನ ಕಾಲದ ಹೆಂಡ್ತೀರು. ಹ್ಮ್
ಏನಪ್ಪಾ ಏನಿಲ್ಲ, ನೀನೇ ತಾನೇ ಕ್ಯಾಮ್ರಾ ತಗೊಬರ್ತೀನಿ, ನಾನ್ ಮಾಡ್ತೀನಿ ಅಂದಿದ್ದು ಮಾಡು. ಬಟ್ ನನ್ ಕೈ ನಿಜ ನೋವ್ತಾ ಇದೆ. ಏನಾರು ಇದಕ್ಕೆ ಏನೋ ಸ್ಟ್ಯಾಂಡ್ ಅಥವಾ ಏನಾರು ತಗೋಬೇಕು, ಫುಲ್ ಕೈ ನೋವು ಬರ್ತಾ ಇದೆ. ಇನ್ನೇನ್ ಸನ್ಸೆಟ್
ಒಂಥರ ಗಾಳಿ ಇದೆ, ಶೀತ ಅನಿಸ್ತಾ ಇದೆ. ಈಗ ಸಮಯ ಆಕ್ಚುಲಿ ವಾಚ್ ಹಾಕಿಲ್ಲ, ಗೊತ್ತಾಗ್ಲಿಲ್ಲ ಇದು.
ಥೂ ನೀನ ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗಿಲ್ವಾ? ಆಗಿದೆ, Seven forty five ಆಗಿದೆ.
Seven forty five.
ಬಟ್ ಸ್ಟಿಲ್ ನೋಡಿ ಬೆಳಕಿದೆ. ಇವಾಗ ನಮ್ಗೆ ಸಮ್ಮರ್ ಟೈಮಲ್ಲಿ ಯೂಶಲಿ ನಮ್ಗೆ ನೈನ್ ಓ ಕ್ಲಾಕ್ ತನಕ, ಆಲ್ಮೋಸ್ಟ್ ಏಯ್ಟ್ ಫಾರ್ಟಿ ಫೈವ್ ತನಕ ಬೆಳಕಿರುತ್ತೆ.
If you guys feel like it, you know, there's the.
ಇದು ಏನೋ ಗೊತ್ತಿಲ್ಲ, ಏನಿದು ಮೊಜರೆಲ್ಲ ಮೀಟ್ ಬಾಲ್ಸ್.
Meat balls ನಮ್ದು ಕೈಮಾ ಉಂಡೆ ತರ
ಏನನ್ಸ್ತು ನೋಡಿ.
ಚೆನ್ನಾಗಿದೆ. ಅಂದ್ರೆ ಇವ್ರದ್ದು ಯಾವ್ದು ಫುಡ್ ನಮ್ಗೆ ಸೆಟ್ ಆಗಲ್ಲ ಅಷ್ಟೇ, ಅದಕ್ಕೆ ಏನೋ ಟ್ರೈ ಮಾಡ್ಬೇಕು ಅನ್ನಿಸ್ತಾ ಇಲ್ಲ. ಬಟ್
ಹ್ಮ್ ಬಟ್ I think
ಸುಮ್ಮನೆ ಒಂದು ಒಂದಾದ್ರೂ ಟ್ರೈ ಮಾಡೋಣ ಬಿಡು, ಪಿಜ್ಜಾ ಟ್ರೈ ಮಾಡ್ಬಿಡೋಣ ಅಷ್ಟೇ.
ಪಿಜ್ಜಾನೇ ಟ್ರೈ ಮಾಡೋಣ.
ಹ್ಮ್
ಅಲ್ಲೂ ಸ್ಟೀಕ್ ಬರ್ಗರ್ಸ್, ಫ್ರೆಂಚ್ ಫ್ರೈಸ್ ಏನೇನೋ ಇದೆ. ಬಟ್ ನಮಗ್ ಸೆಟ್ ಆಗ್ಬೇಕಲ್ಲ, ಯಾವ್ದನ್ನು ತಗೋಬೇಕು ಅಂತ ಅನ್ಸ್ತಾ ಇಲ್ಲ.
ಹಾ
ಬಟ್ ಆದ್ರೂ ನೋಡೋಣ, ಇಷ್ಟು ಬಂದಿದೀವಲ್ಲ, ಪಿಯೂರ್ದು ಇಟಾಲಿಯನ್ ಪಿಜ್ಜಾ ಫೇಮಸ್ ಅಲ್ಲ, ಸೊ ಪಿಜ್ಜಾ ಟ್ರೈ ಮಾಡೋಣ ಅಲ್ವಾ?
ಎಸ್.
ಆ ಕಡೆ ಎಲ್ಲ ಮಕ್ಳು ಗೇಮ್ಸ್ ಇದೆ, ಎಲ್ಲ ಸ್ಟಾಲ್ಸ್ ಗಳಿದೆ ಆಸ್ ಯೂಶುವಲ್ ಅಲ್ವಾ?
ಯಾವ ತರ ಇದೆ?
ಎಕ್ಸಿಬಿಷನ್ ತರ.
ಸೇಮ್ ಎಕ್ಸಿಬಿಷನ್ ಅಲ್ವಾ?
ನಮ್ ಕಡೆ ಎಕ್ಸಿಬಿಷನ್
ಎಕ್ಸಿಬಿಷನ್ ಸೇಮ್ ಹಂಗೆ ಇದೆ.
ಇದೆಲ್ಲ ಮಕ್ಳಿಗೆ ಗೇಮ್ಸ್ ಆಡಕ್ಕೆ ಅಂತ ಅನ್ಬಿಟ್ಟು ಸೇಮ್ ನಮ್ಮ ಎಕ್ಸಿಬಿಷನ್ ಅಲ್ಲೆಲ್ಲ ಇರುತ್ತಲ್ಲ ಆ ತರ.
ಅಲ್ವಾ? ಎಷ್ಟೊಂದಿದೆ ಆಕ್ಚುಲಿ ಮಕ್ಳಿಗೆ ಆಟ ಆಡಕ್ಕೆ.
ಜಾತ್ರೆ ಜಾತ್ರೆ ತರ. ಸೊ ಇದೆಲ್ಲ ಮಕ್ಕಳ ಆಟ ಸಾಮಾನುಗಳು.
ಜಾತ್ರೆ.
ಈ ಕಡೆ ನೋಡಿದ್ರೆ ಆಕ್ಚುಲಿ ನಮ್ದು Cincinnati ಇದು ಮೇನ್ ಒಂಥರ ಮಾಲ್ ತರ, ನ್ಯೂಪೋರ್ಟ್ ಅಂತ ಅಂದ್ಬಿಟ್ಟು
ನ್ಯೂ ಪೋರ್ಟ್. ಯಾ, ನ್ಯೂ ಅಂದ್ರೆ it's nothing but ನಮ್ ಎಲ್ಲಾನು ಒಳಗಡೆ ಇರುತ್ತೆ. ಅಂದ್ರೆ ರೆಸ್ಟೋರೆಂಟ್ಸು, ಐಮ್ಯಾಕ್ಸ್, ಎಂ ಸಿ ಎಲ್ಲಾನು ಇರುತ್ತೆ. ಏನಂತ ಹೋಲ್ಸ್ಬೋದು ಇದನ್ನ?
city centre mall, central mall. ಇದೆಲ್ಲ ಪೋರ್ಟೇಬಲ್ ವಾಶ್ರೂಮ್ಸ್ ಆಕ್ಚುಲಿ ಎಲ್ಲ ಎಲ್ಲಾದ್ರೂ ಇನ್ಸ್ಟಾಲ್ ಮಾಡ್ಬೋದು and easy to clean.
so ಹೌದು, ಅಂಡ್ ಆಲ್ಸೋ ಇಲ್ಲಿ ಯಾವುದೇ ಫಂಕ್ಷನ್ಸ್ ಗಳು ನಡೆದ್ರು ಈ ತರ ಇದ್ದೇ ಇರುತ್ತೆ ಎಲ್ಲಾರ್ಗು.
ಮತ್ತೆ ಯಾ
ಇಲ್ಲಿ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕೂ ಆಗಲ್ಲ ಸೌಂಡು, ಬಟ್ ಆದಷ್ಟು ಮಾಡಿದೀವಿ.
ಸೌಂಡು ಯಾ ಕೊನೆಗೂ ತಗೊಂಡ್ವಿ ನೋಡಿ, ಒಂದು ಫ್ರೈಸು, ಒಂದು ಪಿಜ್ಜಾ, ಆಮೇಲೆ ಒಂದು ಫೆಟುಚಿನಿ.
ಪಿಜ್ಜಾ
ಇದೇ ನಮ್ಮ ಕ್ವೀನ್ ಸಿಟಿ. ಸಪ್ತಸಾಗರದ ಆಚೆ ಕೂತಿದೀವಿ ನಾವು.